ರವಿ ನೋಡಿದ್ರೆ ಮದುವೆ ಆಗಿ ಗೆಸ್ಟ್ ಹೌಸಿಗೆ ಹೋದ ಅವನ ಹೆಂಡತಿ ಫ್ರೆಂಡ್ ಮನೆಗೆ. ಪಾಪ ಇಲ್ಲಿ ಪೊಲೀಸರು ಇದು ರಿಜಿಸ್ಟರ್ನ ನೋಡಿ ಸಹಿ ಹಾಕಿದ್ದನ್ನು ನೋಡಿ ಇಲ್ಲಿ ಮೀನಾ ಯಾರು ಅಂತ ಕೇಳ್ತಾರೆ. ಆಗ ಸೂರ್ಯ ಅವರು ಹೇಳ್ತಾರೆ, ಸರ್ ಮೀನಾ ಅಂದರೆ ನನ್ನ ಹೆಂಡತಿ ಸರ್, ಇಲ್ಲೇ ಇದ್ದಾಳೆ ಸರ್ ಅಂತ ಹೇಳ್ತಾರೆ. ಆದರೆ ಅವಾಗ ಪೊಲೀಸರು ಹೇಳ್ತಾರೆ, ನೋಡು ಏನು ಗೊತ್ತಾಗುತ್ತೆ ಅಂತ ಹೇಳಿದೆಯಲ್ಲ, ಶ್ರುತಿ ಮತ್ತೆ ರವಿ ಮದುವೆಗೆ ಸಾಕ್ಷಿ ಹಾಕಿದ್ದೇ ಮೀನಾ ಅಂತ ಪೊಲೀಸವರು ಹೇಳ್ತಾರೆ. ಏನು ಗೊತ್ತೇ ಇಲ್ಲ ಥರ ನಿಂತ್ಬಿಟ್ಟಿದ್ಯಲ್ಲಮ್ಮ ಅಂತ ಪೊಲೀಸರು ಹೇಳ್ತಾರೆ. ಅವಾಗ ಅವ್ರಿಗೆ ಏನು ಗೊತ್ತಾಗುತ್ತೆ ಸರ್ ಅವಳಿಗೆ ಅಂತ ಹೇಳ್ತಾರೆ. ಸರ್ ಇಲ್ಲ ಸರ್, ಇಲ್ಲ ಸರ್, ಅವಳಿಗೆ ಅದೆಲ್ಲ ಏನು ಗೊತ್ತಾಗಲ್ಲ. ಅಯ್ಯೋ ನೋಡಿಲ್ಲಿ ಸಾಕ್ಷಿಗೆ ಸಹಿ ಹಾಕಿದ್ದು ನೋಡಿಲ್ಲಿ, ಅವಳೇ ಅಲ್ವಾ ಇದು ಸಹಿ ಹಾಕಿದ್ದು ಅಂತ ವಿಕ್ರಮ್ಗೆ ಅವಾಗ ಯಾರಿಗೆ ಸೂರ್ಯ ಅವರಿಗೆ ತೋರಿಸ್ತಾರೆ. ಸೂರ್ಯ ಅವರು ಬಾಯಿ ಮೇಲೆ ಕೈ ಇಟ್ಕೊಳ್ತಾರೆ. ಅವಾಗ ಮೀನಾ ಅವರು ಹತ್ರ ಸೂರ್ಯ ಬಂದು ಕೇಳ್ತಾರೆ, ನಿಜಾನ ಅಂತ ಸೂರ್ಯ ಅವರು ಸಿಟ್ಟಿಂದ ಕೇಳ್ತಾರೆ. ಆಗ ತಲೆ ಅಲ್ಲಾಡಿಸ್ತಾರೆ. ಆಗ ಏನಾಗಿದೆ ನಿಂಗೆ ಅಂತ ಹೊಡಿತಾರೆ. ಆಗ ಪೊಲೀಸವ್ರು ಬಂದು ಲೋಫರ್ ನಿಲ್ಸೋ, ಕಟ್ಟಿಲ್ವಾ ನನ್ನ ತಾಳಿನ ಅಂತ, ಅದಕ್ಕೆ ರೈಟ್ಸ್ ಇಲ್ವಾ ಕೇಳೋಕೆ ಅಂತ ಸೂರ್ಯ ಅವರು ಹೇಳ್ತಾರೆ. ಅದೇ ಥರ ಏನಾದ್ರು ಹೊಡೆದೆ ಅಂದ್ರೆ ಒದ್ದು ಒಳಗಡೆ ಹಾಕ್ಬಿಡ್ತೀನಿ ಅಂತ ಹೇಳ್ತಾರೆ. ಆಹಾ ಏನಾಯ್ತು, ಎಂತ ಹಿಂಸೆ ಆಯ್ತು, ಇಷ್ಟೆಲ್ಲ ಆದ್ರೂ ನೀ ಸುಮ್ಮನೆ ನಿಂತಿದ್ಯಲ್ಲ ರೋಹಿಣಿ ಅವರು ಬಂದು ಕೇಳ್ತಾರೆ. ಅಲ್ಲ ದಯವಿಟ್ಟು ನನ್ನ ಮಾತು ಕೇಳಿ ಅಂತ ಮೀನಾ ಅವರು ಹೇಳ್ತಾರೆ. ಆಗ ನೋಡಿದ್ರ ನೀವು ಆಸೆ ತಂದು ಆಸೆ ಆಸೆ ಅಂತ ತಂದು ಮಾಡಿದ್ರಲ್ಲ ಮದುವೆ, ಈಗ ನೋಡಿ ನೋಡಿ ಯಾವ ಥರ ಮಾಡಿದ್ಲ ಅಂತ ಶಾಂತಿ ಅಂತ ರಂಗನಾಥ್ ಅವರಿಗೆ ಶಾಂತಿಯವರು ಹೇಳ್ತಾ ಇರ್ತಾರೆ. ಈಗಲಾದ್ರೂ ಗೊತ್ತಾಯ್ತರ ಇವಳ ಬುದ್ಧಿ ಏನು ಅಂತ ಅಂತ ಶಾಂತಿ ಅವ್ರು ಹೇಳ್ತಾರೆ. ಅಯ್ಯೋ ಸಾಕು ನಿಲ್ಸ್ರಿ ಈ ರಾಮಾಯಣವನ್ನ ಅಂತ ಶೀಲಾ ಅವ್ರು ಹೇಳ್ತಾರೆ. ಈಗ ನೋಡಿ ನಿಮ್ಮ ಮಗಳನ್ನ ಹುಡ್ಕೋ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಅಂತ ಪೊಲೀಸ್ ಅವರು ಹೇಳ್ತಾರೆ. ಈಗ ನೀವು ಹೋಗಿ, ನಾವು ಕರ್ಕೊಂಡು ಬರ್ತೀವಿ ಮಗಳು ಸಿಕ್ಕಾಗ ಅಂತ ಪೊಲೀಸರು ವಾಸುದೇವ್ ಅವರಿಗೆ ಹೇಳ್ತಾರೆ. ಮದುವೆ ಆಗೋಗಿದೆ ಅಲ್ಲ ಅಂತ ಶೀಲಾ ಅವ್ರು ಹೇಳ್ತಾರೆ. ಅದ್ಯಾವ ಸೀಮೆ ಮದುವೆನೆ, ಅವಳು ಸಿಗ್ಲಿ, ತಾಳಿನ ಕಿತ್ತು ಬಿಸಾಕಿ ನಾನು ಕರ್ಕೊಂಡು ಹೋಗ್ತೀನಿ ಅಂತ ವಾಸುದೇವ್ ಅವನ ಹೆಂಡತಿಗೆ ಹೇಳ್ತಾರೆ. ನನ್ನ ಮಕ್ಕಳು ನನಗೆ ಗೌರವ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಹೀಗೆ ಥೂ ಯಾಕೋ ಬೇಕು ಇಂಥ ಬಾಳು ಅಂತ ವಾಸುದೇವ್ ಅವರು ರಂಗನಾಥ್ ಅವರಿಗೆ ಹೇಳ್ತಾರೆ. ನಿನ್ನ ಜನ್ಮಕ್ಕೆಷ್ಟು ಬೆಂಕಿ ಹಾಕ ಅಂತ ವಾಸುದೇವ್ ಅವರು ರಂಗನಾಥ್ ಅವರಿಗೆ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಸೂರ್ಯ, ಮನೋಜ, ರೋಹಿಣಿ, ಶಾಂತಿ, ಮೀನಾ ಇವರೆಲ್ಲರೂ ನಿಂತ್ಕೊಂಡಿರ್ತಾರೆ. ಆಗ ಸೂರ್ಯ ಅವರು ಮೀನಾ ಹತ್ರ ಬರ್ತಾರೆ. ಮೀನಾ ಹತ್ರ ಬಂದು ಮೀನನ್ನ ನೋಡ್ತಾ ಇರ್ತಾರೆ.
ಆಗ ಮೊಸಳೆ ಕಣ್ಣೀರು ಹಾಕ್ತಾ ಇದೀಯ ನೀನು, ನೋಡಿ ನಮ್ಮಪ್ಪನ್ನ, ನೋಡಿ ನಮ್ಮಪ್ಪನ್ನ ಲೋಯ್ ಅಂತ ಹೇಳಿದಾಗ, ಏ ಏ ನನ್ನ ತಪ್ಪ ಏನ್ ತಪ್ಪು ಮಾಡಿದ್ರೆ ಇಂಥ ಪರಿಸ್ಥಿತಿಗೆ ತಂದೆ? ಇಲ್ಲ ರೀ ನಾನು ಅಂತ ಮೀನಾ ಹೇಳ್ತಾಳೆ. ಛೀ, ಸೈಲೆಂಟ್ ಆಗಿರು, ಇನ್ನು ಮುಂದೆ ಯಾವತ್ತೂ ನನಗೆ ನಿನ್ನ ಮುಖ ತೋರಿಸ್ಬೇಡ ಅಂತ ಹೇಳ್ತಾರೆ. ನನ್ನ ಫ್ಯಾಮಿಲಿನ ಹೇಗ, ನಮ್ಮಪ್ಪನ ಹೇಗ ಸೇವ್ ಮಾಡ್ಕೋಬೇಕು ಅಂತ ನನ್ಗೆ ಗೊತ್ತು, ಹೋಗಂದೆ ಇಲ್ಲಿಂದ ಹೋಗು ಅಂತ ಸೂರ್ಯ ಅವರು ಮೀನಾ ಕೈ ಹಿಡಿದು ಎಳೆದು ಹೊರಗಡೆ ಹಾಕ್ತಾರೆ. ಪೊಲೀಸ್ ಸ್ಟೇಷನಿಂದ ಹೊರಗಡೆ ಹಾಕ್ತಾರೆ. ಮೀನಾ ಅವರು ಹೊರಗಡೆ ನಿಂತ್ಕೊಂಡು ಅವ್ರನ್ನ ನೋಡ್ತಾ ಇರ್ತಾರೆ. ಆದ್ರೆ ಇವ ರವಿ ಶ್ರುತಿಗೆ ತಾಳಿ ಕಟ್ಕೊಂಡು ಈಗ ಆರಾಮಾಗಿ ಗೆಸ್ಟ್ ಹೌಸಲ್ಲಿ ಇದ್ದಾನೆ, ಅವನಿಗೇನು ಗೊತ್ತಿಲ್ಲ ಇದು. ಆಗ ಮೀನಾ ಮಳೆಯಲ್ಲಿ ನಿಂತಿರ್ತಾಳೆ. ಒಬ್ರು ಕಾನ್ಸ್ಟೇಬಲ್ ಛತ್ರಿ ತಗೊಬಂದು ಅಕ್ಕ ಹೇಳ್ತಾರೆ, ನೋಡು ಓಡೋಗಿರೋ ಹುಡುಗ ಹುಡುಗಿ ವಾಪಸ್ ಬಂದ್ರೆ ನಿಮ್ಮ ಅವನ ರಿಲೀಸ್ ಮಾಡ್ತಾರಮ್ಮ ಅಂತ ಕಾನ್ಸ್ಟೇಬಲ್ ಬಂದು ಹೇಳ್ತಾರೆ. ಯಾರಿಗೆ? ಮೀನಾ ಅವರಿಗೆ ಹೇಳ್ತಾರೆ. ನಿನ್ಗೆ ಈ ಮದುವೆಗೆ ಯಾವುದೇ ಸಂಬಂಧ ಇಲ್ವಾ ಅಂತ ಅವ್ರು ಕೇಳಿದಾಗ, ಇಲ್ಲ ಅಣ್ಣ ಅಂತ ಪೊಲೀಸ್ ಅವ್ರಿಗೆ ಮೀನಾ ಅವರು ಹೇಳ್ತಾರೆ. ಪಾಪ ಇಲ್ಲಿ ಶಾಂತಿ ಅವರು ಮನೋಜ ರೋಹಿಣಿ ಹೊರಗಡೆ ಬರ್ತಾರೆ. ಮತ್ತೇನ್ ಮಾಡ್ತಾರೆ? ಶಾಂತಿ ಅವ್ರು ಕೇಳ್ತಾರೆ, ಈಗ ನಿಮ್ಮಪ್ಪನ ಜೈಲಿಗೆ ಹಾಕ್ಬಿಡ್ತಾರೇನೋ ಅಂತ ಕೇಳ್ತಾರೆ. ಆಗ ಹೇಳ್ತಾರೆ, ನೋಡು ನಾನು ಇದನ್ನ ಇಂಥ ಮಗುಗಳನ್ನ ಹೆತ್ತ ಮೇಲೆ ಈ ತರ ಪರಿಸ್ಥಿತಿ ಅನುಭವಿಸ್ಲೇಬೇಕಂತ ಮನೋಜ ಹೇಳ್ತಾ ಇರ್ತಾನೆ. ಆಗ ಈಗ ಯಾರು ನಿಮ್ಮಪ್ಪನ ಬಿಡಿಸ್ತಾರೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ನಾನು ಅಂತ ಹೇಳ್ತಾರೆ. ನಾನು ಪ್ರಾಣ ಹೋದ್ರೂ ತೊಂದರೆ ಇಲ್ಲ, ನಾನು ನಮ್ಮ ಅಪ್ಪನ ಬಿಡಿಸೇ ಬಿಡಿಸ್ತೀನಿ ಅಂತ ಹೇಳ್ತಾರೆ. ಏಯ್ ಯಾರು ಏನ್ ಇಲ್ಲೇ ನಿಂತಿದ್ದೀರಾ? ಅದೇ ಅವ್ರು ಬರೋವರೆಗೂ ನಿಮ್ಮಪ್ಪನ ಬಿಡಲ್ಲ, ಈಗ ನೀವು ಹೊರಡಿ ಅಂತ ಹೇಳ್ತಾರೆ. ಸರ್ ನಮ್ಮಪ್ಪನ ಬಿಟ್ಬಿಡಿ ಸರ್, ರವಿನ ಕರ್ಕೊಂಡು ಬರ್ತೀನಿ ಸರ್, ನಾ ಕರ್ಕೊಂಡು ಬರ್ತೀನಿ ಸರ್, ಸರ್ ಯಾವತ್ತು ನಮ್ಮಪ್ಪ ಜೈಲಲ್ಲಿ ಲಾಕಪ್ಪಲ್ಲಿ ಇರಲಿಲ್ಲ ಸರ್ ಅಂತ ಕೈ ಮುಗಿದು ಬೇಡ್ಕೊಳ್ತಾರೆ. ಸರ್ ನಿಮ್ಮ ಕಾಲಿಗೆ ಬೀಳ್ತೀನಿ ಸರ್ ಸೂರ್ಯ ಅವರು ಅಂತ ಕಾಲಿಗೆ ಬೀಳ್ತಾರೆ. ಈ ವಿಷಯ ಕಮಿಷನರ್ ಅವರಿಗೂ ಹೋಗಿದೆ, ವಾಸುದೇವ್ ಕಮಿಷನರ್ ಫ್ರೆಂಡ್ ಅಂತೆ. ನೋಡು ನಾ ರೌಂಡ್ಸ್ ಮುಗಿಸಿ ಬರೋದ್ರೊಳಗೆ ದಯವಿಟ್ಟು ಇಲ್ಲಿಂದ ಹೊರಡ್ರಿ, ದಯವಿಟ್ಟು ಹೊರಡ್ರಿ ಅಂತ ಹೇಳ್ತಾರೆ. Sir sir please sir please sir please sir, ದಯವಿಟ್ಟು ಕೇಳಿ ಸರ್ ಕೇಳಿ ಸರ್ ಅಂತ ಹೇಳ್ತಾರೆ. ಮೀನಾ ಅವರು ಅಲ್ಲಿ ಜೀಪ್ ಹತ್ರ ನಿಂತ್ಕೊಂಡಿರ್ತಾಳೆ ಹೊರಗಡೆ ಮಳೆಯಲ್ಲಿ. ಪೊಲೀಸ್ ಅಪ್ಪ ರೌಂಡ್ಸಿಗೆ ಗಾಡಿ ಮೇಲೆ ಹತ್ಕೊಂಡು ಹೋಗಿರ್ತಾರೆ. ಪಾಪ ಇಲ್ಲಿ ಅವ್ರು 4 ಜನ ನಿಂತ್ಕೊಂಡಿರ್ತಾರೆ, ಶಾಂತಿ, ರೋಹಿಣಿ, ಆಮೇಲೆ ಮನೋಜ, ಸೂರ್ಯ ಅವರು. ಶಾಂತಿಗೆ ಮೀನಾ ನೋಡಿ ಸಿಟ್ಟು ಬರುತ್ತೆ. ಸಂತೋಷ ಪಡೆ, ಸಂತೋಷ ಪಡೆ, ಪ್ರಾರಬ್ಧ ಅನಿಷ್ಟ ಬೇಡ ಬೇಡ, ನೀನು ಅನಿಷ್ಟ, ಬೇಡ ಬೇಡ ಅಂತ ಬಡ್ಕೊಂಡೆ ನಾನು, ಆದ್ರೆ ನನ್ನ ಮಾತು ಯಾರು ಕೇಳಿಲ್ಲ. ಈ ವಯಸ್ಸಲ್ಲಿ ನನ್ನ ಗಂಡನ ಸ್ಟೇಷನಿಗೆ ಬರ್ಸ್ಬಿಟ್ಟಿಯಲ್ಲೇ ನೀನು, ಎಂಥ ಶಿಕ್ಷೆ ಕೊಟ್ಬಿಟ್ಟೆ ನೀನು ಮಹಾಕಾಳಿ ಅಂತ. ಆಗಲ್ಲ, ನೀವು ಉದ್ಧಾರ ಆಗಲ್ಲ ಕಣೆ, ನೀವು ಉದ್ಧಾರ ಆಗಲ್ಲ, ಸರ್ವನಾಶ ಆಗಿ ಹೋಗ್ತೀಯ ನೀನು, ಸರ್ವನಾಶ ಆಗಿ ಹೋಗ್ತೀಯ ಅಂತ ಶಾಂತಿ ಅವರು ಮೀನಾಗೆ ಬೈತಾ ಇರ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಅವರು ಮೀನಾ ಹತ್ರ ಬರ್ತಾರೆ. ರೀ ರೀ ಅತ್ತೆಗೆ ಈ ವಿಷಯದ ಬಗ್ಗೆ ಗೊತ್ತಿಲ್ಲ, ನೀವಾದ್ರೂ ನಾನು ಅರ್ಥ ಮಾಡ್ಕೊಡ್ರಿ ಅಂತ ಸೂರ್ಯ ಅವರುಗೆ ಮೀನಾ ಅವರು ಹೇಳ್ತಾರೆ. ಇಷ್ಟು ದಿನ ನನ್ಗೇನು ಅರ್ಥ ಆಗ್ಲಿಲ್ಲ, ಈಗ ಎಲ್ಲ ಅರ್ಥ ಆಗ್ತಾ ಇದೆ. ಏಯ್ ಎಗರ್ಕೊಂಡು ಎರ್ಕೊಂಡು ನಮ್ಮ ಮನೆನೇ ಬೂದಿ ಮಾಡ್ಕೊಂಡ್ಬಿಟ್ಟಿಯಲ್ಲೇ ಅಂತ ಹೇಳ್ತಾರೆ. ಏ ಸಾಯಿಸಿದ್ರು ಸಾಯಿಸು ಬಿಡ್ತೀನಿ ನಿನ್ನ ಅಂತ ಸೂರ್ಯ ಅವರು ಹೇಳ್ತಾರೆ. ಸುಮ್ಮನೆ ಇಲ್ಲಿಂದ ಕಳ್ಸ್ಕೋ ಅಂತ ಹೇಳ್ತಾರೆ. ಪಾಪ ಮೀನಾ ಅವರು ಅದ್ಕೊಂತ ಮಂಡಿಯೂರಿ ಬೀಳ್ತಾರೆ. ಅವಳು ಅಲ್ಲಿ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿಸಿದ್ದಾಳೆ. ಶ್ರುತಿ ಏನೇ ತೊಂದರೆ ಬಂದ್ರು ನಾನ್ ಫೇಸ್ ಮಾಡ್ತೀನಿ ಅದ್ಗೆ ಅಂತ ಹೇಳ್ತಿದ್ದ ಅವ. ಹೆಂಗ್ಸ್ ಮಾತು ಕೇಳ್ಕೊಂಡು ಈಗ ಗೆಸ್ಟ್ ಹೌಸ್ ಅಲ್ಲಿ ಮದ್ವೆ ಆಯ್ತಲ್ಲ, ಮೋಸಿಗೆ ಮೋಜ್ ಮಾಡ್ಕೊಂತ ಆರಾಮಿದಾನಲ್ಲಿ ಈಗ. ಆಮೇಲೆ ಸೂರ್ಯ ಅವರು ಈಗ ನೋಡು, ಸೂರ್ಯ ಅವರು ಅವ್ರ ಫ್ರೆಂಡ್ಸಿಗೆ ಫೋನ್ ಮಾಡ್ತಾರೆ. ಲೇ, ನನ್ನ ರಕ್ತ ಹಚ್ಕೊಂಡು ಹೊಂಟಿದ್ದಾನಲ್ಲ ನನ್ನ ತಮ್ಮ ರವಿ ಅನ್ನೋನ, ಅವನ ಎಲ್ಲೇ ಇದ್ರು ತಂದು ಸ್ಟೇಷನ್ಗೆ ಒಪ್ಸ್ರು ಅಂತ ಸೂರ್ಯ ಅವರು ಅವ್ರ ಫ್ರೆಂಡ್ಸಿಗೆ ಹೇಳ್ತಾರೆ. ರೋಹಿಣಿ ಅವರ ಹತ್ರ ಸೂರ್ಯ ಅವರು ಮಾತಾಡ್ತಾರೆ. ರೋಹಿಣಿ ಅವರು ಲಾಯರ್ ಯಾರಾದ್ರೂ ಸಿಕ್ರ ಅಂತ ಕೇಳ್ತಾರೆ. ಆಗ ನನಗೆ ಪರಿಚಯ ಇರೋರು ಲಾಯರ್ ಅಂದ್ರೆ ಅವರು ಒಬ್ಬರ ಹೆಸರು ಹೇಳ್ತಾರೆ. ಆಗ ಅವ್ರು ನಿಂತ್ಕೊಳ್ತಾರೆ. ಈಗ ಎಲ್ಲಿದ್ದಾರೋ, ಫ್ರೀಯಾಗಿ ಮಾಡ್ತಾರೋ ಯಾರಿಗೂ ಗೊತ್ತು ಅಂತ, ನೀವೇನೂ ಯೋಚನೆ ಮಾಡಬೇಡಿ, ಅಪ್ಪನ ಬಗ್ಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಒಂದು ನಿಮಿಷ ಸ್ಟೇಷನ್ಗೆ ಹೋಗಿ ಬಂದೋಗಿ ಅಂತ ಹೇಳಿ ಪೊಲೀಸವರು ಈ ಥರ ಮಾಡಿದ್ದಾರೆ ಕಣೋ, ಬೆಳಗಿಂದ ಏನೂ ತಿಂದಿಲ್ಲ ಕಣೋ ನಿಮ್ಮಪ್ಪ ಅಂತ ಹೇಳಿ ಶಾಂತಿ ಅವರು ಕಣ್ಣೀರಾಗ್ತಾ ಇರ್ತಾರೆ. ಅವಾಗ ಸೂರ್ಯ ಅವರು ಅಪ್ಪನ ಹತ್ರ ಬರ್ತಾರೆ. ಒಳಗಡೆ ಬಂದು ಒಂದ್ಸರಿ ನೋಡ್ತಾರೆ. ಆದ್ರೆ ಅಪ್ಪ ಅಲ್ಲಿ ಕಂಬಿ ಕೆಳಗಡೆ ಕುತ್ಕೊಂಡಿರ್ತಾರೆ. ಸೂರ್ಯ ಅವರು ಅಲ್ಲೇ ಕುತ್ಕೊಳ್ತಾರೆ. ಕುತ್ಕೊಂಡು ಅಪ್ಪನ್ನ ನೋಡ್ತಾ ಇರ್ತಾರೆ. ಅಪ್ಪ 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 ಇಲ್ಲಿ ನೋಡಪ್ಪ, ನಾನಪ್ಪ ಸೂರ್ಯ ಬಂದಿದ್ದೀನಿ, ಇಲ್ಲಿ ನೋಡಪ್ಪ. ಅಪ್ಪ ನೀ ಏನು ಚಿಂತೆ ಮಾಡ್ಬೇಡಪ್ಪ, ತಲೆ ಕೆಡಿಸ್ಕೋಬೇಡಪ್ಪ, ನಾನು ಇಲ್ಲಿಂದ ಕರ್ಕೊಂಡು ಹೋಗ್ತೀನಪ್ಪ, ನಿನ್ ಬಿಟ್ಟು ನಾ ಹೇಗಿರ್ಲಪ್ಪ ಅಪ್ಪ, ನಿಂಗೇನು ಆಗಲ್ಲಪ್ಪ, ನೀ ಏನು ಯೋಚನೆ ಮಾಡಬೇಡಪ್ಪ. ಅಪ್ಪ ಇಲ್ಲಿ ನೋಡಪ್ಪ, ಏನು ತಿಂದಿಲ್ಲ, ಬೆಳಗಿಂದ ಉಪವಾಸ ಇದೆಯಲ್ಲ, ನಾ ಫಸ್ಟ್ ತಿಂಡಿ ತಗೊಂಡು ಬರ್ತೀನಿ, ಆಮೇಲೆ ತಿಂಡಿ ತಿನ್ಕೊಂಡು ಮನೆಗೆ ಹೋಗುವಂತೆ ಅಂತ ಹೇಳಿ ಸೂರ್ಯ ಅವರು ಅಲ್ಲಿಂದ ಎದ್ದು ಹೋಗ್ತಾರೆ. ಅಲ್ಲಿಂದ ಎದ್ದು ಛತ್ರಿ ತಗೊಂಡು ಹೋಗ್ತಾರೆ.
ಲೇ ಸ್ವಿಚ್ ಆಫ್ ಮಾಡಲಿರೋ ಫೋನ್ಗೆ ಸುಮ್ಮನೆ ಸುಮ್ಮನೆ ಫೋನ್ ಮಾಡಿ ಟೈಮ್ ವೇಸ್ಟ್ ಮಾಡಬೇಡ, ಅಪ್ಪನ ಹತ್ರ ಹೋಗು ಒಳಗಡೆ ಅಂತ ಹೇಳ್ತಾರೆ. ಆಗ ಮೀನಾ ಅವರ ಎದುರುಗಡೆಯಿಂದನೇ ಸೂರ್ಯ ಅವರು ಹೋಗ್ತಾರೆ. ಪಾಪ ಮೀನಾ ಮಳೆಯಲ್ಲಿ ನೆನ್ಕೊಂತ ಇದ್ದಾಳೆ. ಸಹಿ ಮಾಡಲ್ಲ ಮಾಡಲ್ಲ ಅಂದ್ರು ಅದಕ್ಕೆ ನಾನು ಇರ್ತೀನಿ, ಅದಕ್ಕೆ ಪ್ರಾಬ್ಲಮ್ ಬಂದ್ರೆ ನಾ ಇದ್ತೀನಿ. ಈಗ ಗೆಸ್ಟ್ ಹೌಸಲ್ಲಿ ಆರಾಮಾಗಿದ್ದಾನ ಅವನು, ಅಲ್ಲಿ ಗೆಸ್ಟ್ ಹೌಸಲ್ಲಿ ಅದೇ ಇಲ್ಲಿದ್ದಾನೆ ಅದೇ ಇವ. ಕಾಫಿ ತಗೊಂಡ್ ಬರ್ತಾರೆ, ಶ್ರುತಿ ಕಾಫಿ ಮಾಡ್ಕೊಂಡು ತಗೊಂಡ್ಬರ್ತಾಳೆ. ಅಲ್ಲಿ ರವಿಗೆ ತಾಕೊಂಡು ಕುತ್ಕೊಂತಾಳೆ ಅವಳು, ಚಾ ಹಿಗ್ಗತ್ತಾಳೆ, ಕಾಫಿ ಹಿಗ್ಗತ್ತಾಳಕಿ. ಚೆನ್ನಾಗೈತಂತೆ ಅವನಿಗೆ, ನಕ್ ನಗ್ತಾ ಹೇಳ್ಬೇಕಂತೆ. ಅಲ್ಲಿ ಪ್ರಾಬ್ಲಮ್ ಆಗಿದ್ದು ಗೊತ್ತಿಲ್ಲ ಇವಳಿಗೆ, ಆಸೆ ಮದುವೆ ಆಗಿತ್ತಲ್ಲ ಈಗ ಭಯನೇ ಆಗ್ತಾ ಇಲ್ಲ ಅಂತ. ಎಕ್ಸ್ಕ್ಯೂಸ್ ಮೀ ಹಸ್ಬೆಂಡ್, ನಾವಿಬ್ರು ಈಗ ಗಂಡ ಹೆಂಡತಿ, ನಂಗೆ ಯಾವುದೇ ಥರ ಭಯ ಇಲ್ಲ ಅಂತ ಹೇಳ್ತಾರೆ. ಹಾಗೆಲ್ಲ ಶ್ರುತಿ, ನೀ ಕಾಣ್ತಾ ಇಲ್ಲ ಅಂತ ತಂದೆ ತಾಯಿ ಹುಡುಕ್ತಾ ಇದ್ದಾರಲ್ಲ ಅಂತ ಹೇಳ್ತಾರೆ. ನನಗೆ ನನ್ನ ತಂದೆ ತಾಯಿಯವರಿಗೆ ನಾ ಕಾಣ್ತಾ ಇಲ್ಲ ಅಂತ ಟೆನ್ಷನ್ಗಿಂತ ನನ್ನನ್ನು ಮದುವೆ ಮಾಡ್ಸೋಕ್ಕಾಗ್ಲಿಲ್ಲಲ್ಲ ಅದ್ರದ್ದು ಟೆನ್ಷನ್ ಅಂತ ಹೇಳ್ತಾರೆ. ಅವರು ತುಂಬ ಪ್ರಶ್ನೆ ಕೇಳ್ತಾ ಇರ್ತಾರಲ್ಲ, ನನ್ನ ಮನೆಯಲ್ಲಿ ತುಂಬ ಇನ್ಸಲ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಏನ್ ರವಿ ಹಳೆ ಕಾಲದ ರೇಡಿಯೋ ಥರ ಮಾತಾಡ್ತಾ ಇದ್ದೀಯ, ಈಗ ನಮ್ಮ ದಾರಿ ನಾವು ಕೊಂಡಿದ್ದೀವಿ ಅಂತೆ. ಇವಳು ಮರ್ಯಾದೆ ತೆಗೆದು ಬಂದಿದ್ದಾಳೆ. ಯಾರು ರವಿ ಅವ್ರ ಮನೆ ಮರ್ಯಾದೆನೇ ಹಾಳು ಮಾಡಿದ್ದಾಳೆ ಇವಳು ಶ್ರುತಿ. ಏನಾಗ್ತಾ ಇದೆ ಅಂತ ತುಂಬ ಟೆನ್ಷನ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಆಗ ರವಿ 2 ದಿನ ಫೋನ್ ಮಾಡದೆ ಸುಮ್ಮನೆ ಇದ್ಬಿಡು ಅಂತ ಹೇಳ್ತಾರೆ. ಈಗ ಫೋನ್ ಮಾಡಿದ್ರೆ ಲೊಕೇಶನ್ ಟ್ರ್ಯಾಕ್ ಮಾಡಿ ಇಲ್ಲಿ ಬರ್ತಾರೆ ಅಂತ ಹೇಳ್ತಾರೆ. ನಮ್ಮ ಲೈಫಲ್ಲಿ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡು ರವಿ, ಈಗ ಬಿಟ್ಬಿಡು. ಈಗ ನೀ ಹೇಳಿದ್ದಿಲ್ಲ ಸಾಕ್ಷಿ, ನಾನು ಇರ್ತೀನಿ, ನಾನು ಏನೇ ಪ್ರಾಬ್ಲಮ್ ಅಂದ್ರೆ ನಾ ಇರ್ತೀನಿ ಅದಕ್ಕೆ ಅಂತ ಹೇಳಿದ್ದಿಲ್ಲ, ಬಿಟ್ಬಿಡು ರವಿ ಎಲ್ಲ ಅಂತ ಇವಳು ಪ್ಲ್ಯಾನ್ ಇದು. ಥೂ. ಸೂರ್ಯ ಅವರು ತಿಂಡಿ ತಗೊಂಡು ಬರ್ತಾರೆ. ಅಪ್ಪ ನಾ ತಿಂಡಿ ತಗೊಂಡು ಬಂದಿದ್ದೀನಿ ಅಪ್ಪ ಅಂತ ಹೇಳಿ ಆ ತಿಂಡಿ ಕವರ್ ಪೊಟ್ಣನ ಬಿಚ್ಚುತ್ತಾರೆ. ಅವಾಗ ಪೊಲೀಸ್ ಸ್ಟೇಷನ್ನಲ್ಲಿ, ಏಯ್ ದೊಯೆ, ಇದನ್ನ ಪೊಲೀಸ್ ಸ್ಟೇಷನ್ ಅನ್ಕೊಂಡು ಹೋಟೆಲ್ ಅನ್ಕೊಂಡು ಅಂತ ಹೇಳ್ತಾರೆ. ನೋಡಿ, ನಮ್ಮ ಸಾಹೇಬ್ರಿಗೆ ಗೊತ್ತಾದ್ರೆ ನಾನು ಕೆಲಸ ಕಳ್ಸ್ಕೋಬೇಕಾಗಿತ್ತು ಕಣೋ, ನನ್ನ ಕೆಲಸ ಹೋಗುತ್ತೆ ಕಣೋ. ಏಯ್ ಸೆಂಟಿಮೆಂಟ್ ಜಾಗ ಅಲ್ಲ ಕಣೋ, ಸರಿ ಬೇಗ ಮುಗಿಸ್ಕೊಂಡು ಹೋಗು ಅಂತ ಹೇಳ್ತಾರೆ. ನಾನು ಸಾಹೇಬ್ರಿಗೆ ಗೊತ್ತಾದ್ರೆ ನನ್ನ ಕೆಲಸ ಹೋಗುತ್ತಾ ಅಂತ ಕಾನ್ಸ್ಟೇಬಲ್ ಅವ್ರು ಹೇಳ್ತಾರೆ. ಪೊಲೀಸ್ ಸ್ಟೇಷನಲ್ಲಿ ಕಾನ್ಸ್ಟೇಬಲ್ ತುಂಬ ಒಳ್ಳೆಯವರು ಇರ್ತಾರೆ. ಆಗ ರಂಗನಾಥ್ ಅವರು ನೆನ್ಸ್ಕೊಳ್ತಾರೆ, ನನಗೆ ಬೇಡ ತಿಂಡಿ ಬೇಡ ಅಂತ ಹೇಳ್ತಾರೆ. ಅಪ್ಪ ಒಂದೇ ಒಂದು ತುತ್ತಪ್ಪ, ನನ್ನ ಬಂಗಾರಪ್ಪ, ಹೊಟ್ಟೆ ಹಸ್ದಾಗ ತಿನ್ಬೇಕಪ್ಪ ಅಂತ ಹೇಳ್ತಾರೆ. ನನಗೋಸ್ಕರ ತಿನ್ನಪ್ಪ ಅಂತ ಹೇಳ್ತಾರೆ.
ಬರೀ ಚಟ್ನಿ ಮಾತ್ರ ಇದೆ ಅಂತ ಹೇಳ್ತಾರೆ. ಬೇರೆ ಏನ್ ಬೇಕಪ್ಪ? ಸ್ವಲ್ಪ ವಿಷ ತರ್ತೀಯ ಅಂತ ಹೇಳ್ತಾರೆ. ಚಟ್ನಿ ಮಾತ್ರ ಇದೆ ಅಂತಾಗ ಏನ್ ಬೇಕಪ್ಪ ಹೇಳಪ್ಪ, ನಾ ಬೇರೆ ಏನ್ ತರ್ಲಪ್ಪ ಹೇಳು ಅಂತ ಹೇಳ್ತಾರೆ. ಸ್ವಲ್ಪ ವಿಷ ತಂದು ಕೊಡಪ್ಪ ಅಂತ ಹೇಳ್ತಾರೆ ರಂಗನಾಥ್ ಅವರು. ಘನತೆ ಗೌರವ ಎಲ್ಲ ಮನುಷ್ಯನ ಶೀಲ ಇದ್ದ ಹಾಗೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಎಲ್ಲ ಬೀದಿ ಪಾಲಾಗೋಯ್ತು, ನಾನು ಬದುಕಿದ್ದು ಏನ್ ಪ್ರಯೋಜನ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ನೀ ಏನು ತಪ್ಪು ಮಾಡಿಲ್ಲಪ್ಪ, ನೀ ಶ್ರೀಕೃಷ್ಣ, ಕೃಷ್ಣ ಪರಮಾತ್ಮ ದೇವರಿದ್ದಂಗೆ ಅಪ್ಪ ನೀನು ಅಂತ ಸೂರ್ಯ ಅವರು ಹೇಳ್ತಾರೆ. ಸೆರೆಮನೆಯಲ್ಲಿ ಇದ್ದೀನಿ ಅಂತ ಅನ್ಕೊಳ್ಳೇಬೇಡ, ದೇವರಪ್ಪ ನೀನು.